ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಸುಮಾರು ಒಂದು ಹನ್ನೆರಡು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನು ವ್ಲಾಗ್ ಅಂತ ಇವತ್ತು ನಾನು ನಿಮ್ಗೆ ತೋರಿಸ್ತೀನಿ. ಇಷ್ಟು ದಿನ ಬಂದು ನಮ್ಮ ತೋಟದಲ್ಲಿ ಬಂದು ಚಿಕ್ಕಡ್ಕಾಯಿ ಇತ್ತು, ಈಗ ಬಂದು ಚಿಕ್ಕಡ್ಕಾಯಿ ಇಲ್ಲ, ಬರೀ ಖಾಲಿ ಖಾಲಿ ಆಗಿದೆ ನಮ್ಮ ತೋಟ. ಅಂದರೆ ನೋಡ್ತಾ ಇದ್ದೀರಲ್ಲ, ಇವತ್ತು ನಮ್ಮ ತೋಟ ಪೂರ್ತಿಯಾಗಿ ಖಾಲಿ. ನಮ್ಮ ತೋಟದಲ್ಲಿ ಏನೂ ಕೂಡ ಇಲ್ಲ. ಅಂದರೆ ಚಿಕ್ಕಡ್ಕಾಯಿ ಇತ್ತು, ಚಿಕ್ಕಡ್ಕಾಯಿ ಬಂದು ಲಾಸ್ಟ್ ಆಗೋಯ್ತು. ಅಂದರೆ ನಮ್ಮ ತೋಟದಲ್ಲಿ ಈಗ ಚಿಕ್ಕಡ್ಕಾಯಿ ಇಲ್ಲ. ಇಷ್ಟು ದಿನ ಬಂದು ಚಿಕ್ಕಡ್ಕಾಯಿ ಗಿಡ ಮಾತ್ರ ತೋರಿಸ್ತಾ ಇತ್ತು, ಆದರೆ ಈಗ ಬಂದು ಚಿಕ್ಕಡ್ಕಾಯಿ ಗಿಡ ಇಲ್ಲ, ಎಲ್ಲ ಪೂರ್ತಿ ಖಾಲಿ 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 ಆಗ್ಬಿಟ್ಟಿದೆ. ಅಂದರೆ ಚಿಕ್ಕಡ್ಕಾಯಿಗೆ ವಯಸ್ಸಾಯಿತು, ಅದಕ್ಕೆ ಟೈಮ್ ಮುಗ್ದೋಯ್ತು. ಅದಕ್ಕೋಸ್ಕರ ಈಗ ಕೊಯ್ದಾಕಿದ್ದೀನಿ. ಈಗ ಎಲ್ಲ ಕ್ಲೀನಾಗಿ ರೆಡಿ ಮಾಡಿ ಮಾಡ್ಕೊಂಡಿದ್ದೀರಿ. ಓಕೆ ಫ್ರೆಂಡ್ಸ್, ಹಾಗೆ ಯಾರೆಲ್ಲ ನಮ್ಮ ಫಸ್ಟ್ ಟೈಮ್ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊ ನೋಡ್ರಿ. ಅಂದರೆ ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ನಾನು ಈ ಚಿಕ್ಕಡಕಾಯಿನ ಉಳುಮೆ ಮಾಡೋದು ವ್ಲಾಗ್ ಮಾಡಿದೆ, ಬಿತ್ತನೆ ಮಾಡೋದು ವ್ಲಾಗ್ ಮಾಡಿದೆ, ಅದು ಮಳ್ತಿದ್ದಾಗೂ ವ್ಲಾಗ್ ಮಾಡಿದೆ, ಮತ್ತು ಹಮ್ ಕಟ್ಟೋದು, ಮತ್ತು ಹೂವು ಪಿಂದಿ, ಮತ್ತು ಕಾಯಿ ಬರೋದು, ಅದನ್ನ ಎತ್ಕೊಂಡೋಗಿ ಮಾರ್ಕೆಟ್ಗೆ ಹೋಗೋದು, ಔಷಧಿ ಹೊಡೆಯೋದು, ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾನೆ ಬಂದಿದ್ದೀನಿ. ಹಾಗೆ ಗಿಡ ಕೊಯ್ಯೋದು ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ, ಕಾರಣಾಂತರಗಳಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಈಗ ಎಲ್ಲ ಕೊಯ್ದು ಖಾಲಿ ಮಾಡಾಕಿದ್ದೀವಿ, ಇವಾಗ ವ್ಲಾಗ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ ನೆಕ್ಸ್ಟು ನಮ್ಮ ತೋಟದಲ್ಲಿ ಇದ್ದಿದ್ದ ಒಂದು ಚಿಕ್ಕಡ್ಕಾಯಿ ಎಲ್ಲ ಕೊಯ್ದಾಕಿದ್ದಾಯಿತು. ಈಗ ಬಂದು ಏನಂದರೆ ಕಳೆ ಅಂತೂ ನೀವು ನೋಡ್ತಾ ಇದ್ದೀರಾ. ಈ ಸರಿ ಏನಂತ ಹೇಳಿದ್ರೆ ನಮ್ಮ ತೋಟದಲ್ಲಿ ಗರಿಕೆ ಹುಲ್ಲು ತುಂಗುಲ್ ತುಂಬ ಇದ್ದಾವೆ. ಅದಕ್ಕೋಸ್ಕರ ಔಷಧಿ ಹೊಡಿಬೇಕು. ಅದಕ್ಕೋಸ್ಕರ ಈ ರೀತಿಯಾಗಿ ಕಳೆನ ಬಿಟ್ಕೊಂಡಿದ್ದೀವಿ, ಬೆಳೆದಷ್ಟು ಬೆಳೀಲಿ ಅಂತ. ಅಂದರೆ ನಾವೇನಾದ್ರು ಅದನ್ನು ಒರೆಯೋಕೆ ಹೋದರೆ ತಿರ್ಗಾ ನಮಗೆ ಪ್ರಾಬ್ಲಮ್ ಆಗುತ್ತೆ. ನಾನೇಂತ ಹೇಳಿದ್ರೆ ರೌಂಡಪ್ಪನ ಒಂದು ಔಷಧಿನ ಹೊಡಿಬೇಕು ಈ ಸರಿ. ಈ ಗರಿಕೆ ಹುಲ್ಲು ಮತ್ತು ಈ ತುಂಗುಲ್ಲು ಎರಡು ಕೂಡ ಹಾಳು ಮಾಡಾಕ್ಬೇಕು. ಫಸ್ಟ್ ಇದು ಹಾಳು ಮಾಡೋಕ್ಕೆ ನೆಕ್ಸ್ಟ್ ಬೇರೆ ಬೆಳೆಯಕ್ಕೆ ನಾನು. ಅದಕ್ಕೋಸ್ಕರ ಇವಾಗ ಎಲ್ಲ ಕೊಯ್ದು ರೆಡಿಯಾಗಿ ನಿಂತ್ಕೊಂಡಿದ್ದೀನಿ. ಏನಂತ ಹೇಳಿದ್ರೆ ಮಳೆಗೋಸ್ಕರ ಕಾಯ್ತಾ ಇದ್ದೀನಿ. ಏನಂದರೆ ಔಷಧಿ ಹೊಡೆಯೋದಕ್ಕೆ, ಅಂದರೆ ರೋವಂಡಪ್ಪನ ಒಂದು ಔಷಧಿನ ಸ್ಪ್ರೇ ಮಾಡೋದಕ್ಕೆ ಮಳೆ ಬೇಕು. ಆ ಒಂದು ಮಳೆಗೋಸ್ಕರ ಕಾಯ್ತಾ ಇದ್ದೀನಿ. ಮಳೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಸುಮ್ಮನೆ ಒಂದು ನಾಲ್ಕು ಸಿಂಕ್ ಬಿದ್ದರೆ ಸಾಕು, ಇಮಿಡಿಯೇಟಾಗಿ ಔಷಧಿನ ಸ್ಪ್ರೇ ಮಾಡ್ತಾನೆ ಇರ್ಬೋದು. ಅಂದರೆ ಇವಾಗ ಸಂಜೆ ಬಿದ್ದಿದೆ ಅಂತ ಹೇಳಿದ್ರೆ ನಾಳೆ ಎಲ್ಲ ನಾಳೆ ಔಷಧಿ ಹೊಡೆಯೋದಕ್ಕೆ ಪ್ರಾರಂಭ ಮಾಡಬೇಕು. ಫಸ್ಟು ಈ ಗರಿಕೆ ಹುಲ್ಲು ಮತ್ತು ತುಂಗುಲ್ಲು ಎರಡೂ ಕೂಡ ಹಾಳು ಮಾಡಿದ್ರೆ ನನಗಷ್ಟೇ ಸಾಕು. ಮೊದಲು ಕಾಣಿಸ್ದಂಗೆ ನಮ್ಮ ತೋಟ ಉದ್ದೋಗಿ ಕಾಣಿಸ್ತಾ ಇಲ್ಲ ಅಲ್ವಾ? ನೋಡ್ತಾ ಇರೋರು ನಮ್ಮ ಹಳೆ ಸಬ್ ನಮ್ಮ ಸಬ್ಸ್ಕ್ರೈಬರ್ಸು ಡೈಲಿ ನಮ್ಮನ್ನು ನೋಡೋರು, ಏನಪ್ಪ ವೆಂಕಟೇಶ್ ತೋಟ ಇವತ್ತು ಚಿಕ್ಕದಾಗಿ ಕಾಣಿಸ್ತಾ ಇದೆ ಅಂತ ತಿಳ್ಕೊಂಡಿರ್ಬೋದು. ಯಾಕಂತ ಹೇಳಿದ್ರೆ ಹಾಗಲಕಾಯಿಗೆ ಬಂದು ಅಲ್ಲಿ ಮೆಶ್ ಕಟ್ಟಿದ್ದೀನಿ, ಹಾಗಲ ಗಿಡಕ್ಕೆ ಬಂದು ಅಲ್ಲಿ ಮೆಶ್ ಕಟ್ಟಿದ್ದೀನಿ. ಅದಕ್ಕೋಸ್ಕರ ಏನು ಅಂತ ಹೇಳಿದ್ರೆ ಪೂರ್ತಿಯಾಗಿ ಇವತ್ತು ಖಾಲಿ ಖಾಲಿ ಏನಂದ್ರೆ ಪೂರ್ತಿಯಾಗಿ ಜಾಸ್ತಿ ಕಾಣಿಸ್ತಾ ಇಲ್ಲ, ಹಾಗಲಕಾಯಿ ತೋಟ ಅಂತೂ ಕಾಣಿಸ್ತಾ ಇಲ್ಲ. ಅಂದರೆ ಮೆಶ್ ಕಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಇಷ್ಟು ದಿನ ಬಂದು ಈ ಚಿಕ್ಕಡ ಗಿಡ ಇತ್ತು. ಅಂದರೆ ಇವಾಗ ಆಷಾಢದ ಗಾಳಿ ನೀವೇ ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಅಂತ ಬರ್ತಾ ಇದೆ. ಈ ಒಂದು ಆಷಾಢ ಗಾಳಿ ಡೈರೆಕ್ಟಾಗಿ ಹಾಗಲ ಗಿಡಕ್ಕೆ ನುಗ್ಗಬಾರ್ದು. ಹಾಗಲ ಗಿಡಕ್ಕೆ ನಾನು ನುಗ್ಗಿದೆ ಅಂತ ಹೇಳಿದ್ರೆ ಸುಳಿ ಏನಿರುತ್ತೆ ಆ ಒಂದು ಸುಳಿ ಬಂದು ಮೂವ್ ಆಗೋದಿಲ್ಲ.
ಸುಳಿ ಬಂದು ಮೂವ್ ಆಗೋದಿಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಅದ್ರ ರೀತಿಯಾಗಿ ನಾನು ಮೆಶ್ ಕಟ್ಕೊಂಡಿದ್ದೀನಿ. ಇವಾಗ ಹಾಗಲಕಾಯಿ ತೋಟ ಏನು ಕಾಣಿಸ್ತಾ ಇಲ್ಲ, ಬರೇ ಚಿಕ್ಕಡ್ಕಾಯಿ ತೋಟ ಮಾತ್ರ ಕಾಣಿಸ್ತಾ ಇದೆ. ಇಷ್ಟು ದಿನ ಬಂದು ಚಿಕ್ಕಡ್ಕಾಯಿ ಮಾತ್ರ ಇತ್ತು, ಅದು ಚಿಕ್ಕಡ್ಕಾಯಿ ಇತ್ತು. ಇಲ್ಲಿ ಬೀಸೋ ಒಂದು ಗಾಳಿ ಹಲ್ಗಂಟೆ ಹೋಗೋಕೆ ಬಿಡ್ತಾ ಇರಲಿಲ್ಲ, ಸ್ವಲ್ಪ ತಡೆ ಹಿಡಿತಾ ಇತ್ತು. ಆದರೆ ಇವಾಗ ಏನಿಲ್ಲ, ಓಪನ್ ಫೀಲ್ಡ್ ಆಗೋಗಿದೆ ಅಲ್ವಾ. ಅದಕ್ಕೋಸ್ಕರ ಏನು ಅಂತ ಹೇಳಿದ್ರೆ ಇವಾಗ ಡೈರೆಕ್ಟಾಗಿ ನುಗ್ಗುತ್ತೆ ಅಂತ ಇವಾಗ ಮೆಶನ್ನ ಕಟ್ಟಿರೋ ಒಂದು ಇದು. ಓಕೆ ಫ್ರೆಂಡ್ಸ್, ಚಿಕ್ಕಡ್ಕಾಯಿನ ಕೊಯ್ದಾಕಿದ್ರೆ ಇನ್ನು ಮೇಲೆ ಅಂತೂ ಈ ಟಾಪಲ್ಲಿ ಕೆಲಸ ಇದೆ. ಈ ಕಂಬಿನಲ್ಲಿ ಏನೇನಿದೆ ಹಂಬುಗಳು ಇದನ್ನೆಲ್ಲ ಕಿತ್ತಾಕ್ಬೇಕು. ಇದೊಂದು ದಿನ ಎಲ್ಲ ಕಿತ್ತಾಕೋಕೆ ಒಂದೆರಡು ದಿನ ಕೆಲಸ ಅಂತೂ ಹಿಡ್ದೇ ಹಿಡಿಯುತ್ತೆ. ಅಂದರೆ ನಮ್ಮ ಜೊತೆಗೆ ಲೇಬರ್ಸು ಕೂಡ ಇಟ್ಕೊಂಡಿದ್ರಿ, ಆಳುಗಳನ್ನ ಅವರು ಕೂಡ ಬಂದರು. ನಾವೊಂದು ಮೂವರು, ಅವರೊಂದು ನಾಲ್ಕು ಜನ ಇಟ್ಕೊಂಡು ಸುಮಾರು ಒಂದು ಏಳು ಜನ ಕಿತ್ತಾಕ್ಬಿಟ್ರಿ. ಅಂದರೆ ಈ ಚಿಕ್ಕಡ್ಕಾಯಿ ಏನು ಗೊತ್ತಾ, ಈ ರೀತಿಯಾಗಿ ಗಂಟುಗಳಿರುತ್ತೆ, ಈ ರೀತಿಯಾಗಿ ಗಂಟುಗಳಿರುತ್ತೆ. ಈ ಗಂಟುಗಳು ನಾವು ಓಡಾಡುವಾಗ ಕರೆಕ್ಟಾಗಿ ನಮ್ಮ ತಲೆ ಜುಟ್ಟು ಕರೆಕ್ಟಾಗಿ ಇಲ್ಲಿ ಹಿಡ್ಕೊಳುತ್ತೆ ಈ ಚಿಕ್ಕಡ್ಕಾಯಲ್ಲಿ. ಅವಾಗ ತಲೆ ಸುಳ್ಳನ್ನತ್ತ ಆ ರೀತಿಯಾಗುತ್ತೆ. ಓಕೆ ಫ್ರೆಂಡ್ಸ್, ಈಗ ಔಷಧಿ ಹೊಡಿಬೇಕು. ಅಂದರೆ ಕಸಾಗೆ, ಅಂದರೆ ಹುಲ್ಲಿಗೆ ಔಷಧಿ ಹೊಡಿಬೇಕು. ಆ ಒಂದು ಔಷಧಿನ ಹೊಡಿಬೇಕಂತ ಹೇಳಿದ್ರೆ ಈಗ ಮಳೆ ಬೀಳಬೇಕು. ಆ ಒಂದು ಮಳೆಗೋಸ್ಕರ ನಾನು ವೈಟಿಂಗ್ ಮಾಡ್ತಾ ಇದ್ದೀನಿ. ಓಕೆ, ಮಳೆ ಆಗ್ಬರುತ್ತಾ ನೆಕ್ಸ್ಟ್ ಔಷಧಿನ ಹೊಡೆದ್ಬಿಟ್ಟು ಸುಮಾರು ಅದಕ್ಕೆ ಒಂದು ತಿಂಗಳು ಬಿಡಬೇಕು. ಆದರೆ ಒಂದು ತಿಂಗಳನ್ನ ಏನಾನ ನಾನು ತೋಟದಲ್ಲಿ ಖಾಲಿ ಬಿಟ್ಕೊಂಡ್ರೆ ಹಾಗಲ್ಲ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಬೇರೆ ದೋಣಿಗಳಲ್ಲಿ ಮಾತ್ರ, ಅಂದರೆ ನೆಕ್ಸ್ಟು ಇಕ್ಕೋದು ನಾನು ದೋಣಿ ಬೆಳೆನೆ. ಈ ಒಂದು ದೋಣಿಗಳಲ್ಲಿ ಒಂದು ಅಂದರೆ ಔಷಧಿನ ಸ್ಪ್ರೇ ಮಾಡಿ ಒಂದು ವಾರ ಬಿಟ್ಬಿಟ್ಟು ನೆಕ್ಸ್ಟ್ ದೋಣಿಗಳಲ್ಲಿ ನಾನು ಉಳುಮೆ ಸ್ಟಾರ್ಟ್ ಮಾಡಿ ನೆಕ್ಸ್ಟ್ ಬೇರೆ ಬೆಳೆಯೋದಕ್ಕೆ, ಬೇರೆ ಬೆಳೆ ಬೆಳೆಯೋದಕ್ಕೆ ನಾನು ರೆಡಿ ಮಾಡ್ಕೋಬೇಕಾಗುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಏನು ಬೆಳೆ ಬೆಳಿತೀನಿ, ಚಿಕ್ಕಡ್ಕಾಯಿ ನೀವು ನೋಡಿರ್ಬೋದು, ಪ್ರತಿಯೊಂದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಬಂದೆ. ನೆಕ್ಸ್ಟು ಏನು ಬೆಳೆ ಬೆಳಿತೀನಿ ಅಂತ ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಫಸ್ಟಿಂದ ಲಾಸ್ಟ್ವರೆಗೂ ಕೂಡ ಪ್ರತಿಯೊಂದು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತಾನೆ ಇರ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಅಂದರೆ ಇಷ್ಟು ದಿನ ಚಿಕ್ಕಡ್ಕಾಯಿ ಇತ್ತು, ತೋಟ ಅಷ್ಟು ನೋಡೋಕೆ ಏನು ಕಾಣಿಸ್ತಾ ಇರಲಿಲ್ಲ, ಬೈಲು ಇವತ್ತು ಮಾತ್ರ ಕಾಣಿಸ್ತಾ ಇದೆ. ನಮ್ಮ ಆಗಲ ಗಿಡ ನೋಡ್ಬೇಕಂದ್ರೆ ಆ ಮೆಸ್ಸಿಂದ ಆ ಕಡೆ ಹೋಗ್ಬೇಕು, ಅಂದರೆ ಮೆಸ್ಸಿಂದ ಆ ಕಡೆ ಹೋಗ್ಬೇಕು. ಓಕೆ, ಬನ್ನಿ ಹಾಗೆ ನೋಡಿಕೊಂಡು ಬರೋಣ. ಓಕೆ, ಹಾಗಲಕಾಯಿ ತೋಟ ಏನಾದ್ರು ನೀವು ನೋಡ್ಬೇಕು ಅನಿಸ್ತಾ ಇರ್ಬೋದೇನೋ ಗೊತ್ತಿಲ್ಲ ನಮಗೆ, ಅದಕ್ಕೋಸ್ಕರ ಹಾಗಲಕಾಯಿ ತೋಟನೂ ಕೂಡ ನೋಡ್ಕೊಬರೋಣ ಬನ್ನಿ. ಏನಂದರೆ ಇಷ್ಟು ದಿನ ಈ ರೀತಿಯಾಗಿ ನಾವು ಎಲ್ಲಂದ್ರೆ ಅಲ್ಲಿ ಓಡಾಡೋಕ್ಕಾಗ್ತಾ ಇರಲಿಲ್ಲ, ಯಾಕಂದರೆ ಚಿಕ್ಕಡ್ಕಾಯಿ ಇತ್ತಲ್ಲ, ಅದಕ್ಕೋಸ್ಕರ. ಇವತ್ತು ಎಲ್ಲಿ ಬೇಕಾದರೂ ನಾವು ಓಡಾಡ್ಬೋದು ಆರಾಮಾಗಿ. ಅಂದರೆ ನಮ್ಮ ತೋಟದಲ್ಲಿ ಬೆಳೆ ಇಲ್ಲ, ಅದಕ್ಕೋಸ್ಕರ ಆರಾಮಾಗಿ ಓಡಾಡ್ಬೋದು. ಬೆಳೆ ಇದ್ದಿದ್ರೆ ಇಷ್ಟು ಮಾತ್ರ ನಾವು ಓಡಾಡೋಕ್ಕಾಗ್ತಿರಲಿಲ್ಲ ಎಲ್ಲಂದರೆ ಅಲ್ಲಿ ಈ ರೀತಿಯಾಗಿ ಸುತ್ತಾಡ್ಕೊಂಡು. ಅಂದರೆ ಬೇರೆ ಖಾಲಿ ಎಲ್ಲಿರುತ್ತೆ ಜಾಗ, ಆ ಒಂದು ಜಾಗದಲ್ಲಿ ಮಾತ್ರ ಓಡಾಡಬೇಕಾಗಿತ್ತು ಅಲ್ವಾ. ಓಕೆ, ನಮ್ಮ ಹಾಗಲಕಾಯಿ ತೋಟಕ್ಕೆ ಬಂದಿದ್ದೀವಿ. ಅಂದರೆ ಹಾಗಲಕಾಯಿ ತೋಟ ನೋಡಿ ಮೆಶ್ ಹಾಕಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಮೆಶ್ ಹಾಕಿರೋದಕ್ಕೆ ಈ ರೀತಿಯಾಗಿ ಮೆಶ್ ಹಾಕೊಬೇಕು, ಅಂದರೆ ಗಾಳಿ ಸ್ವಲ್ಪ ತಡೆ ಹಿಡಿಬೇಕಲ್ವಾ, ಅದಕ್ಕೋಸ್ಕರ ಈ ರೀತಿಯಾಗಿ ನಾವು ಮೆಶ್ ಹಾಕೊತೀವಿ ನಾವು, ಮೆಶ್ ಅಂತೀವಿ, ಕೆಲವು ಕಡೆ ಬಂದು ನೆಟ್ ಅಂತ ಕರೀತಾರೆ. ಅಂದರೆ ಒಂದೊಂದು ಥರ ಒಂದೊಂದು ಕಡೆ ಅಲ್ವಾ. ಇವತ್ತು ಕಾಯಿಗಳು ನಿಮಗೆ ನೋಡೋದಕ್ಕೆ ಅಷ್ಟು ಸಿಗೋದಿಲ್ಲ. ಯಾಕಂತ ಹೇಳಿದ್ರೆ ಬೆಳಿಗ್ಗೆ ತಾನೇ ಬಂದು ಕಾಯಿನ ಕಟಾವು ಮಾಡಿದ್ರಿ, ಇನ್ನು ಕಾಯಿ ಕಟಾವು ಮಾಡಿದ್ದು ಬಾಕ್ಸುಗಳು ಅಲ್ಲೇ ಇದ್ದಾವೆ, ಇನ್ನು ಗಾಡಿ ಬರಲಿಲ್ಲ, ಗಾಡಿ ಬಂದಿನ ಹಾಕ್ಕೊಂಡು ಹೋಗಿಲ್ಲ. ಓಕೆ ಬನ್ನಿ, ಹಾಗೆ ಬಾಕ್ಸುಗಳೆಲ್ಲ ನೋಡಿಕೊಂಡು ಬರೋಣ. ಅಂದರೆ ನಮ್ಮ ಚಪುರದಲ್ಲಿ ಸ್ವಲ್ಪ ಡೌನ್ ತಲೆ ಬಗ್ಸ್ಕೊಂಡು ಓಡಾಡ್ಬೇಕು ಓಡಾಡಬೇಕು. ಯಾಕಂತ ಹೇಳಿದ್ರೆ ಹೈಟ್ ಏನೋ ಇದೆ ಅಂದರೆ ಅಲ್ಲೆಲ್ಲ ಆರಾಮಾಗಿ ಓಡಾಡ್ಕೊ ಬಂದೆ. ಆದರೆ ಇದು ಬಂದು ಲೋಡ್ ಇದೆಯಲ್ಲ, ಆ ಒಂದು ಲೋಡ್ಗೆ ಬಂದು ಈಗ ಚಪ್ರ ಬಂದು ಸ್ವಲ್ಪ ಡೌನ್ ಆಗಿಬಿಡುತ್ತೆ ಲೋಡ್ಗೆ. ಅದಕ್ಕೋಸ್ಕರ ಅಂದರೆ ಹಾಗಲಕಾಯಿ ಕಟಾವು ಮಾಡಿ ನೆಕ್ಸ್ಟ್ ಬಂದು ಔಷಧಿನೂ ಕೂಡ ಸ್ಪ್ರೇ ಮಾಡಿಬಿಟ್ರಿ. ನಮ್ಮ ಬಾಕ್ಸುಗಳು ಆಲ್ರೆಡಿ ವೆಯ್ಟಿಂಗ್ ಮಾಡ್ತಾಯಿದೆ, ಇನ್ನು ಗಾಡಿ ಬರಲಿಲ್ಲ, ಗಾಡಿ ಬಂದು ಹಾಕ್ಕೊಂಡು ಹೋಗ್ಬೇಕು. ಎಲ್ಲಿದೆ ಬಾಕ್ಸುಗಳು ಅಂತ ಅಂದ್ಕೊಂಡಿದ್ದೀರಾ ನೋಡಿ, ಅಲ್ಲೇ ಇದೆ ಬಾಕ್ಸುಗಳು. ಎಲ್ಲ ಬಾಕ್ಸುಗಳೆಲ್ಲ ಆರಾಮಾಗಿ ರೆಡಿಯಾಗಿ ನಿಂತಿದ್ದಾವೆ, ಮಾರ್ಕೆಟ್ಗೆ ಸಿದ್ಧವಾಗಿ ನಿಂತಿದೆ. ಮಾರ್ಕೆಟ್ಗೆ ಹೋಗೋಕ್ಕೆ ಪ್ಯಾರನ್ನಲ್ಲಿ ಪೌಡರು ಇವೆಲ್ಲ ಹಚ್ಕೊಂಡು ಆಲ್ರೆಡಿ ರೆಡಿಯಾಗಿ ನಿಂತ್ಬಿಟ್ಟಿದ್ದಾರೆ ಅಲ್ವಾ. ಓಕೆ, ಅಂದರೆ ನಮ್ಮ ಬಾಕ್ಸುಗಳು ಬಂದು ಈ ರೀತಿಯಾಗಿ ಮಾಡಿ ಮೊದಲೇ ವ್ಲಾಗಲ್ಲಿ ತೋರಿಸಿದ್ದೀನಿ ನಿಮಗೆ. ಏನಾದರೂ ಒಂದು ವೇಳೆ ನೀವು ನೋಡಿಲ್ಲ ಅಂದರೆ ನೋಡ್ಕೊಬಿಡಿ. ಈ ರೀತಿಯಾಗಿ ನಾವು ಹಾಗಲಕಾಯಿನ ಪ್ಯಾಕ್ ಮಾಡ್ತೀವಿ. ಅಂದರೆ ಕಾಟನ್ ಬಾಕ್ಸು, ಅದ್ಮೇಲೆ ಟೇಪು, ಅದಲ್ಗಡೆ ಅದಲ್ದಿರೋ ದಾರ ಬೇರೆ ಕೂಡ ಕಟ್ಟಬೇಕಾಗುತ್ತೆ. ಅಂದರೆ ಈ ರೀತಿಯಾಗಿ ನಾವು ದಾರ ಕೂಡ ಕಟ್ಟಬೇಕಾಗುತ್ತೆ. ಯಾಕಂತೇಳಿದ್ರೆ ಒಂದು ವೇಳೆ ಆ ಟೇಪ್ ಏನಾನ ಓಪನ್ ಆಗೋದ್ರೆ, ಟೇಪ್ ಏನಾದ್ರು ಬಿಟ್ಟೋದ್ರೆ ಈ ಟೈನಾದರೂ ಹಿಡ್ಕೋಬೇಕು. ಅದಕ್ಕೋಸ್ಕರ ಇಲ್ಲಿ ಬಂದು ನಮ್ಮ ಇನ್ಸಿಲು ನೀವು ನೋಡ್ತಾ ಇರ್ಬೋದು, ಆರ್ ಜೆ ಆರ್ ಜೆ ಬಂದು ನಮ್ಮ ಇನ್ಸಿಲು, ಎಸ್ ಕೆ ಇದು ಬಂದು ಅಂಗಡಿ ಇನ್ಸಿಲು. ಈ ರೀತಿಯಾಗಿ ಇನ್ಸಿಲ್ ಹಾಕ್ಬಿಟ್ರೆ ಇನ್ನು ಬೇರೆ ಹಾಗಲಕಾಯಿ ಏನಾನ ಇದ್ದರೆ ಕನ್ಫ್ಯೂಸ್ ಆಗಲ್ಲ ಗಾಡಿಗಳವ್ರಿಗೆ, ಆರಾಮಾಗಿ ಹೋಗುತ್ತೆ. ಅಂದರೆ ಅಲ್ಲಿ ಆಳುಗಳೇನಿರ್ತಾರೆ ಅವ್ರಿಗೆ ನಾವು ಹೇಳೋದೇ ಬೇಡ, ಆರ್ ಜೆ ಅಂತ ನೋಡ್ಬಿಟ್ಟಿದ್ದಾರೆ ಅಂದರೆ ಅವರೇ ಓ ಆರ್ ಜೆನಾ, ಇದು ಎಸ್ ಕೆ ಅಂಗಡಿಗೆ ಹೋಗ್ಬೇಕು ಅಂತ. ಈ ಎಸ್ ಕೆ ಹಾಕಿಲ್ಲ ಅಂದ್ರೂ ಸರಿನೇ, ಈ ಆರ್ ಜೆ ಅನ್ನೋದು ಹಾಕಿದರೆ ನಾವು ಓ ಆರ್ ಜೆನಾ, ಇದು ಎಸ್ ಕೆ ಅಂಗಡಿಗೆ ಹೋಗಬೇಕು ಅಂತ ಅವ್ರಿಗೂ ತುಂಬ ಚೆನ್ನಾಗಿ ಅರ್ಥ ಆಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಸುಮಾರು ವರ್ಷಗಳಿಂದ ಅವರು ಕೂಡ ನೋಡಿದಾರಲ್ವ, ಅದಕ್ಕೋಸ್ಕರ. ಓಕೆ, ಎಲ್ಲ ತಯಾರಾಗಿ ನಿಂತಿದ್ದಾವೆ ನಮ್ಮ ಬಾಕ್ಸುಗಳು. ಇನ್ನು ಗಾಡಿ ಬಂದು ಹಾಕೊಂಡು ಹೋಗ್ಬೇಕು ಅಷ್ಟೇ. ಗಾಡಿ ಬಂದು ಹಾಕೊಂಡು ಹೋಗಿದ್ದು ಅಂತ ಹೇಳಿದ್ರೆ ಇನ್ನೇನು ಕೂಡ ಇದರಲ್ಲಿ ಕೆಲಸ ಇರೋದಿಲ್ಲ. ಓಕೆ ಫ್ರೆಂಡ್ಸ್, ಅಂದರೆ ನಾವೊಬ್ಬರೇ ಎಲ್ಲ ಈ ರೀತಿಯಾಗಿ ಗಾಳಿಗೆ ಸಾಟ್ ಕಟ್ಟಿರೋದು. ಅಲ್ಲಿ ನೋಡ್ತಾ ಇರ್ಬೋದು, ಪಕ್ಕದ ತೋಟದವರು ಕೂಡ ಕಟ್ಟಿದ್ದಾರೆ. ಅಂದರೆ ಪಕ್ಕದ ತೋಟದವರು ಕಟ್ಟಿದ್ದಾರೆ. ಅಂದರೆ ಅವ್ರದ್ದು ಬೆಳೆ ಬಂದು ಹೀರೆಕಾಯಿ ಹೀರೆಕಾಯಿ ಹಾಕಿದ್ದಾರೆ. ಅದ್ರ ಪಕ್ಕದಲ್ಲಿ ಬಂದು ಹಾಗಲಕಾಯಿ ಹಾಕಿದ್ದಾರೆ. ಓಕೆ, ಅಂದರೆ ಹಾಗಲಕಾಯಿ ಹಾಕಿರೋರು ಅವ್ರೇನು ಕಟ್ಟಿಲ್ಲ, ಇವ್ರು ಮಾತ್ರ ಕಟ್ಟಿದ್ದಾರೆ. ನಾವು ಕೂಡ ಕಟ್ಟಿದ್ದೀವಿ ನೆಟ್. ಅಂದರೆ ನೆಟ್ಟು ನಾವು ಕೂಡ ಕಟ್ಟಿದ್ದೀವಿ. ಈ ರೀತಿಯಾಗಿ ಕಟ್ಟೋದ್ರಿಂದ ಗಾಳಿ ಬಂದು ಅತಿ ವೇಗವಾಗಿ ನುಗ್ಗೋದಿಲ್ಲ, ಮತ್ತು ಸುಳಿಗಳು ಕೂಡ ತುಂಬ ಚೆನ್ನಾಗಿ ರನ್ನಿಂಗ್ ಆಗುತ್ತೆ. ಇಲ್ಲಾಂದರೆ ಗಾಳಿ ಜಾಸ್ತಿ ದೂರ ಇದ್ದರೆ ಸುಳಿ ರನ್ನಿಂಗ್ ಆಗೋಲ್ಲ. ಸುಳಿ ರನ್ನಿಂಗ್ ಆದರೆ ನಮಗೆ ತುಂಬ ಇಳುವರಿ ಸಿಗೋದು. ಸುಳಿ ರನ್ನಿಂಗ್ ಆಗಿಲ್ಲ ಅಂದರೆ ನಮಗೂ ಕೂಡ ಇಳುವರಿ ಇರೋದಿಲ್ಲ. ಅದಕ್ಕೋಸ್ಕರ ಓಕೆ ಫ್ರೆಂಡ್ಸ್, ನೋಡೋದ್ರಲ್ಲ ಇವತ್ತಿನ ನಮ್ಮ ಒಂದು ತೋಟದಲ್ಲಿ ಎಲ್ಲ ಖಾಲಿ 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 ಅಂತ ಇದ್ದೀನಿ. ಆದರೆ ತೆಂಗಿನ ಗಿಡ ಒಂದೇ ಒಂದು ಕಾಣಿಸ್ತಾ ಇದೆ ಇಲ್ಲಿ ನಿಮಗೆ, ಅಂದರೆ ಸುತ್ತು ಕೂಡ ಇದೆ, ಇವಾಗ ತೆಂಗಿನಕಾಯಿ ಕೂಡ ಕಾಣಿಸ್ತಾ ಇದೆ ಅಲ್ವಾ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಸಿಂಪಲ್ ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮಾಡಿಬಿಡಿ. ಹಾಗೆ ಫ್ರೆಂಡ್ಸ್ ಏನಂತ ಹೇಳಿದ್ರೆ ಇವಾಗ ನಾನು ತೋಟ ಖಾಲಿ ಮಾಡಿರೋದಕ್ಕೆ ತೋರಿಸಿದ್ದೀನಿ, ನೆಕ್ಸ್ಟ್ ಏನು ಬೆಳೆ ಬೆಳಿತೀನಿ ಅಂತ ಅದು ಕೂಡ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದು ಕೂಡ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು ನೆಕ್ಸ್ಟ್ ಏನು ಬೆಳೆ ಬೆಳಿತೀನಿ ಏನಿಲ್ಲ ಪ್ರತಿಯೊಂದು ಕೂಡ ನೀವು ಈ ಈ Venky's Village Life YouTube ಚಾನಲಲ್ಲಿ ಪ್ರತಿಯೊಂದು ಕೂಡ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ, ಡೈಲಿ ಮಾಡ್ತಾ ಇರ್ತೀನಿ, ಮಿಸ್ ಮಾಡ್ದಿರಾ ಎಲ್ಲ ನೋಡ್ಬೋದು ಅಂತ ಹೇಳ್ತಾ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.